ಖಾಸಗೀಕರಣ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಆರೋಗ್ಯ ಹಕ್ಕಿನ ಜಾಥಾ ಯಶಸ್ವಿಯಾಗಲಿ. ಆರೋಗ್ಯ ಜಾಥಾ ಯಶಸ್ವಿಯಾಗಲಿ. ಆಸ್ಪತ್ರೆಗಳ ಖಾಸಗೀಕರಣ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಆರೋಗ್ಯ ನಮ್ಮಯ ಹಕ್ಕು, ನಮ್ಮಯ ಹಕ್ಕು, ನಮ್ಮಯ ಹಕ್ಕು. ಆರೋಗ್ಯ.
ಇವತ್ತು ಈ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಆರೋಗ್ಯ ಹಕ್ಕಿನ ಜಾಥಾ ಜಾಥವನ್ನು ನಡೆಸುವ ಮೂಲಕ ಇವತ್ತು ನಮ್ಮ ಜಿಲ್ಲೆಗೆ ಬಂದಿದೆ. ವಿಶೇಷವಾಗಿ ಜಾಥವನ್ನು ಆಯೋಜನೆ ಮಾಡಿ ಇಲ್ಲಿಗೆ ಬಂದಂಥ ಎಲ್ಲ ನಮ್ಮ ಹೋರಾಟದ ಸಂಗಾತಿಗಳಿಗೆ ನಾನು ಈ ಜಿಲ್ಲೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ಬೇವರು ಮತ್ತು ಬೆವರು ಬಳಗದ ನಮ್ಮ ಚಂದ್ರು ಮತ್ತು ಅವರ ಎಲ್ಲ ತಂಡದ ಕಲಾವಿದರು ಒಂದು ಉತ್ತಮವಾದ ನಾಟಕವನ್ನ ಇವತ್ತು ಇಲ್ಲಿ ಪ್ರದರ್ಶನ ಮಾಡಿದ್ರು. ತುಂಬ ಸರಳವಾಗಿ, ಸರಳ ಭಾಷೆಯಲ್ಲಿ ಜನರಿಗೆ ಬಹುಬೇಗ ತಲುಪುವ ರೀತಿಯಲ್ಲಿ ಅವರ ಹಾಡು ಮತ್ತು ಅಭಿನಯ ಅತ್ಯಂತ ಅರ್ಥಪೂರ್ಣವಾಗಿತ್ತು. ಆ ರೀತಿಯ ಹಾಡು ಮತ್ತು ಅಭಿನಯಗಳೇ ನಮ್ಮ ಜನರನ್ನ ಇಂದಿಗೂ ಆ ಚಳವಳಿಗಳಿಗೆ ಜೀವಂತವಾಗಿಟ್ಟಿರುವಂಥದ್ದು. ಅಂಥ ಕಲಾವಿದರಿಗೆ ನಾನು ಅತ್ಯಂತ ಗೌರವಪೂರ್ವಕವಾದ ವಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಇಡೀ ಇವತ್ತು ಚಳವಳಿಗಳು ಅದು ಜೀವಂತವಾಗಿರಲಿಕ್ಕೆ ಕಾರಣ ನಮ್ಮ ಸಾಂಸ್ಕೃತಿಕ ಹಿನ್ನೆಲೆ. ಆ ರೀತಿ ಕಲಾವಿದರು ಚಳವಳಿಗಳಲ್ಲಿ ಸದಾ ಬರ್ತಾನೆ ಇರ್ತಾರೆ. ಆ ಹಾಡುಗಳೇ ನಮಗೆ ಒಂದು ರೀತಿ ಆಕ್ಸಿಜನ್ ರೀತಿ. ಈ ಹಾಡುಗಳ ಮೂಲಕ ನಾವು ಚಳವಳಿಗಳನ್ನ ಕಟ್ಕೊಂಡು ಬಂದಿದ್ದೇವೆ. ಎಷ್ಟೋ ಹಳ್ಳಿಗಳಲ್ಲಿ ಹಾಡು ಹೇಳ್ತಾ ಹಾಡು ಹೇಳ್ತಾ ನಮ್ಮ ಹೋರಾಟದಲ್ಲಿ ಭಾಗವಹಿಸಿರೋರು ನೋಡಿದ್ದೀವಿ ನಾವು. ಅದರಿಂದ ಈ ಹಾಡುಗಳು ನಮಗೆ ಮತ್ತಷ್ಟು ಚೈತನ್ಯವನ್ನ ಕೊಡ್ತಿದ್ದಾವೆ. ಆ ಹಿನ್ನೆಲೆಯೊಳಗಡೆ ಇವತ್ತು ನಾವು ಹಿಂದೆ ಭೂಮಿ, ವಸತಿ, ನಮ್ಮ ಮೂಲಭೂತ ಅಗತ್ಯಗಳಿಗೆ ಹೋರಾಟ ಮಾಡ್ತಿದ್ವಿ. ಆದ್ರೆ ಇವತ್ತು ಕಾಲ ಬದಲಾಗಿದೆ. ಇವತ್ತು ಭೂಮಿಗೆ, ವಸತಿಗೆ, ಮೂಲಭೂತ ಅಗತ್ಯಗಳ ಜೊತೆಯಲ್ಲಿ ಇವತ್ತು ನಮ್ಮ ಬದುಕು ಅಥವಾ ನಮ್ಮ ಆರೋಗ್ಯ ಬಹಳ ದೊಡ್ಡ ಸವಾಲಿನ ಒಂದು ಸಂದರ್ಭದಲ್ಲಿ, ಇಕ್ಕಟ್ಟಿನಲ್ಲಿ ನಾವು ಸಿಕ್ಕಾಕೊಂಡಿದ್ದೇವೆ. ಇವತ್ತು ಪ್ರತಿ ಮನೆಯೂ ಇವತ್ತು ಅನಾರೋಗ್ಯದ ತಾಣ ಆಗ್ತಾ ಇದೆ. ಪ್ರತಿ ಮನೆಯಲ್ಲೂ ಒಂದು ಆಸ್ಪತ್ರೆ ಸೃಷ್ಟಿ ಆಗ್ತಾ ಇದೆ. ಪ್ರತಿ ಮನೆಯಲ್ಲೂ ಒಂದು ಔಷಧ ಅಂಗಡಿ ಶುರು ಆಗ್ತಾ ಇದೆ. ಪ್ರತಿ ಕುಟುಂಬದಲ್ಲೂ ಇವತ್ತು ನಾವು ಆರೋಗ್ಯವನ್ನ ಕಳ್ಕೊಂಡಿರುವಂತವ್ರನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೆ ಸರ್ಕಾರಗಳು ಈ ಆರೋಗ್ಯವನ್ನ ಮಾರಾಟ ಮಾಡೋ ಮುಖಾಂತರ, ಖಾಸಗಿ ಕಂಪನಿಗಳಿಗೆ ಕೊಡೋ ಮುಖಾಂತರ ಒಂದು ರೀತಿ ವ್ಯಾಪಾರಕ್ಕಿಳಿದಿದ್ದಾವೆ. ಇವತ್ತು ಈ ದೇಶದ ಸಂವಿಧಾನ ಹೇಳ್ತದೆ, ಈ ದೇಶದಲ್ಲಿರುವಂತ ಪ್ರತಿಯೊಬ್ಬ ಮನುಷ್ಯನು ಘನತೆಯ ಬದುಕನ್ನ ಬದುಕಬೇಕು ಅಂತ ಹೇಳ್ತದೆ.
ಎಲ್ರಿಗೂ ಶಿಕ್ಷಣ, ಎಲ್ರಿಗೂ ಆರೋಗ್ಯ, ಎಲ್ರಿಗೂ ಮೂಲಭೂತ ಅಗತ್ಯಗಳನ್ನ ಕೊಡಬೇಕು ಅಂತ ಹೇಳ್ತದೆ. ಆದ್ರೆ ದಿನೇ ದಿನೇ ಈ ದೇಶದ ಸಂವಿಧಾನದಲ್ಲಿರುವಂತಹ ಎಲ್ಲ ಹಕ್ಕುಗಳನ್ನ, ಅವಕಾಶಗಳನ್ನ ಇದು ಗಾಳಿಗೆ ತೂರುವಂಥದ್ದು ಅಥವಾ ಖಾಸಗಿಯವರಿಗೆ ಕೊಡುವಂಥದ್ದು ಅಥವಾ ಮನುಷ್ಯನ ಘನತೆಯ ಬದುಕಾಗಿ ಅದು ಉಳಿತಾ ಇಲ್ಲ ಇನ್ನ. ಅದಕ್ಕೆ ಒಂದು ರೀತಿ ಇದು ಸಂವಿಧಾನದ ಮೇಲಿನ ದಾಳಿ ಇದು. ಈ ದಾಳಿಗಳನ್ನ ನಾವು ನಿಲ್ಲಿಸಲೇಬೇಕು, ಅದರ ವಿರುದ್ಧ ಜಾಗೃತಿಯನ್ನ ಮೂಡಿಸಲೇಬೇಕು. ನಮ್ಮ ಜನರನ್ನ ಸಂಘಟಿತಗೊಳಿಸುವ ಮೂಲಕ ನಮಗೆ ಬೇಕಾಗಿರುವಂತಹ ಆರೋಗ್ಯದ ಹಕ್ಕನ್ನ, ನಮ್ಮ ಸರ್ಕಾರಿ ಆಸ್ಪತ್ರೆಗಳನ್ನ ಉಳಿಸ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ. ಇವತ್ತು ಆರೋಗ್ಯಕ್ಕಾಗಿ ಲಕ್ಷಾಂತರ ರೂಪಾಯಿಗಳನ್ನ ನಾವು ಇವತ್ತು ಖಾಸಗಿ ಆಸ್ಪತ್ರೆಗಳಿಗೆ ಸುರಿತಿದ್ದೇವೆ. ನಮ್ಮ ಆರೋಗ್ಯಕ್ಕಾಗಿ ನಮ್ಮ ಮನೆ ಮಠ ಜಮೀನುಗಳನ್ನ ಮಾರ್ಕೊಳ್ತಾ ಇದ್ದೀವಿ. ಅದೇ ಆರೋಗ್ಯಕ್ಕೋಸ್ಕರ ಇಡೀ ಕುಟುಂಬ ಇವತ್ತು ಬೀದಿಗೆ ಬರ್ತಾ ಇದೆ. ಇವತ್ತು ಅಂತ ಕುಟುಂಬಗಳ ರಕ್ಷಣೆ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಎಲ್ಲ ಕಾಯಿಲೆಗಳಿಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗ್ಬೇಕು, ಅದು ಉಚಿತವಾಗಿ ಸಿಗ್ಬೇಕು ಅನ್ನೋದು ನಮ್ಮ ನಮ್ಮೆಲ್ಲರ ಜವಾಬ್ದಾರಿ. ಆ ಕಾರಣಕ್ಕಾಗಿ ಈ ಸರ್ಕಾರಗಳು ಈ ಆಸ್ಪತ್ರೆಗಳನ್ನ ಮಾರ್ಬಿಡ್ತವೆ. ಖಾಸಗಿಯವರಿಗೆ ಕೊಟ್ಟು ನಿಮ್ಗೆ ಬಹಳ ಚೆನ್ನಾಗಿ ನೋಡ್ಕತ್ತೀವಿ ಅಂತ ಹೇಳ್ತಾರೆ. ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದಾವೆ, ಈಗಾಗಲೇ ಆ ನಾಟಕದಲ್ಲಿ ತೋರಿಸಿದ್ದಾರೆ. ಅದರಿಂದ ಖಾಸಗಿಯವರಿಗೆ ಕೊಟ್ರೆ ಯಾವುದೇ ಕಾರಣಕ್ಕೂ ಈ ಆಸ್ಪತ್ರೆಗಳು ಸಾಮಾನ್ಯ ಜನರ ಆರೋಗ್ಯಕ್ಕೆ ಅವು ಯಾವ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡೋದಿಲ್ಲ. ಅಲ್ಲೂ ಸಹ ಅದು ವ್ಯಾಪಾರ ಆಗ್ತದೆ. ಅದರಿಂದ ಸರ್ಕಾರಿ ಆಸ್ಪತ್ರೆಗಳನ್ನ ಸರ್ಕಾರವೇ ನಿರ್ವಹಿಸಬೇಕು. ಆ ಆಸ್ಪತ್ರೆಯ ಮೂಲಕ ಸಾರ್ವಜನಿಕರಿಗೆ ಉತ್ತಮ ಆರೋಗ್ಯ ಸಿಗ್ಬೇಕು, ಅದನ್ನ ನಾವು ಒತ್ತಾಯ ಮಾಡಬೇಕಾಗ್ತದೆ. ಇಲ್ಲಿರುವಂತ ದೊಡ್ಡಬಳ್ಳಾಪುರದ ನಾಗರಿಕರು, ವಿಶೇಷವಾಗಿ ಅನೇಕ ಜನ ನಾಗರಿಕರು ತಾವೆಲ್ಲ ಇದ್ದೀರಿ. ಈ ಆರೋಗ್ಯದ ಹಕ್ಕಿನ ಜಾಥಕ್ಕೆ ನಿಮ್ಮೆಲ್ಲರ ಬೆಂಬಲವು ಮುಂದಿನ ದಿನಗಳಲ್ಲಿ ಇರಲಿ. ಇಲ್ಲೊಂದು ಸುಸಜ್ಜಿತವಾದಂತಹ ಆಸ್ಪತ್ರೆ, ಎಲ್ಲ ಒಂದು ರೀತಿಯ ಸೌಲಭ್ಯಗಳಿರುವಂತಹ ಆಸ್ಪತ್ರೆ ಈ ಜಿಲ್ಲೆಯಲ್ಲಿ ನಿರ್ಮಾಣ ಆಗ್ಲಿ. ಅಲ್ಲಿ ತನಕ ಈ ಹೋರಾಟವನ್ನ ನಾವು ಮುಂದುವರ್ಸೋಣ ಅಂತ ಹೇಳಿ ನನಗೂ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.